ಪುಟ್ಟ ಮಲ್ಲಿ ಪುಟ್ಟ ಮಲ್ಲಿ ನೋಡು ನೀನಿಲ್ಲಿ, ಪ್ಯಾಟೆ ಹೆಣ್ಣು ಹಳ್ಳಿ ಅಲಂಕಾರದಲ್ಲಿ. ರಟ್ಟೆಯಲ್ಲಿ ಸೊಂಟದಲ್ಲಿ ವಂಕಿಡ ಬಲ್ಲಿ, ಪ್ಯಾಟೆ ಹೆಣ್ಣು ಹಳ್ಳಿ ಅಲಂಕಾರದಲ್ಲಿ. ಇವಳು ನಾಲ್ಕು ಮೊಳ ಸೀರೆ ಎಂಟು ಮೊಳ, ಕಣ್ಣು ಕಾಸಗಲ ಆಸೆ ಊರಗಲ. ಇದು ಅವರೆಯ ಹೂವೋ ಬಲು ಮಾಗಿದ ಮಾವೋ. ಪುಟ್ಟ ಮಲ್ಲಿ ಪುಟ್ಟ ಮಲ್ಲಿ ನೋಡು ನೀನಿಲ್ಲಿ, ಪ್ಯಾಟೆ ಹೆಣ್ಣು ಹಳ್ಳಿ ಅಲಂಕಾರದಲ್ಲಿ. ಮಾಮ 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 ಮಾಮ. ನಮ್ಮೂರು ತಮ್ಮೂರು ಅನ್ನುವ ಹಾಗೆ ಈ ಸೀರೆಗೆ ಓರಗೆ ಇನ್ನೆರಿಗೆಯೇ. ಚಿನ್ನ ನೀರನ್ನ ನೀ ಅನ್ನಲು ನಾನು, ಈ ಕಿವಿಗೆ ಕಿಲಕಿ ಈ ಜುಮುಕಿಯೇ. ಪಟ್ಟಣದ ಈ ಬೊಂಬೆ ಅರಶಿನ ಹಚ್ಚವಳೆ, ಮುತ್ತಿನಂತ ಈ ರಾಣಿ ಮುತ್ತುರತ್ತು ಮೆಚ್ಚವಳೆ. ನಾಚಿ ನೀರಾಗಿ ಹೊಳೆ ಆಗವಳೆ, ಮೈ ಕಳೆಗೇರವಳೆ. ಬಾ ದೃಷ್ಟಿ ತೆಗಿ ದೃಷ್ಟಿ ತೆಗಿ, ಪುಟ್ಟ ಮಲ್ಲಿ ಪುಟ್ಟ ಮಲ್ಲಿ ನೋಡು ನೀನಿಲ್ಲಿ, ಪ್ಯಾಟೆ ಹೆಣ್ಣು ಹಳ್ಳಿ ಅಲಂಕಾರದಲ್ಲಿ. ರಟ್ಟಿಯಲ್ಲಿ ಸೊಂಟದಲ್ಲಿ ವಂಕಿಡ ಬಲ್ಲಿ, ಪ್ಯಾಟೆ ಹೆಣ್ಣು ಹಳ್ಳಿ ಅಲಂಕಾರದಲ್ಲಿ. ಇವಳು ನಾಲ್ಕು ಮೊಳ ಸೀರೆ ಎಂಟು ಮೊಳ, ಕಣ್ಣು ಕಾಸಗಲ ಆಸೆ ಊರಗಲ. ಇದು ಅವರೆಯ ಹೂವೋ ಬಲು ಮಾಗಿದ ಮಾವೋ. ಪುಟ್ಟ ಮಲ್ಲಿ ಪುಟ್ಟ ಮಲ್ಲಿ ನೋಡು ನೀನಿಲ್ಲಿ, ಪ್ಯಾಟೆ ಹೆಣ್ಣು ಹಳ್ಳಿ ಅಲಂಕಾರದಲ್ಲಿ. ಮುಂಜಾನೆ ಮುದ್ದಾಗಿ ಬೀಸುವ ಗಾಳಿ, ಈ ಮಡದಿ ನನ್ನ ಈ ಮನಸ್ಸಲಿ. ಗೋಮಾತೆ ಎದೆಯಲ್ಲಿ ಉಕ್ಕಿದ ಹಾಲು, ಈ ಮಡದಿ ನನ್ನ ಈ ಮನೆಯಲ್ಲಿ. ಚಂದದ ಜೋಡೆತ್ತು ನಾವು ಬಾಳ ನೊಗದಲ್ಲಿ, ಅಂದದ ರಂಗೋಲಿ ನಾವು ಮನೆ ಮೊಗದಲ್ಲಿ. ಹೆಣ್ಣು ಮನ್ನೆಲ್ಲ ವರ ಸಿಕ್ಕಂತೆ, ನಮ್ಮ ಪುಣ್ಯ ಇದ್ದಂತೆ. ಬಾ ದೃಷ್ಟಿ ತೆಗಿ ದೃಷ್ಟಿ ತೆಗಿ, ಪುಟ್ಟ ಮಲ್ಲಿ ಪುಟ್ಟ ಮಲ್ಲಿ ನೋಡು ನೀನಿಲ್ಲಿ, ಪ್ಯಾಟೆ ಹೆಣ್ಣು ಹಳ್ಳಿ ಅಲಂಕಾರದಲ್ಲಿ.
ರಟ್ಟೆಯಲ್ಲಿ ಸೊಂಟದಲ್ಲಿ ವಂಕಿಡ ಬಲ್ಲಿ, ಪ್ಯಾಟೆ ಹೆಣ್ಣು ಹಳ್ಳಿ ಅಲಂಕಾರದಲ್ಲಿ. ಇವಳು ನಾಲ್ಕು ಮೊಳ, ಸೀರೆ ಎಂಟು ಮೊಳ, ಕಣ್ಣು ಕಾಸಗಲ, ಆಸಿ ಊರಗಲ, ಇದು ಅವರಿಯ ಹೂವೋ ಬಲು ಮಾಗಿದ ಮಾವೋ. ಪುಟ್ಟ ಮಲ್ಲಿ ಪುಟ್ಟ ಮಲ್ಲಿ ನೋಡು ನೀನಿಲ್ಲಿ, ಪ್ಯಾಟೆ ಹೆಣ್ಣು ಹಳ್ಳಿ ಅಲಂಕಾರದಲ್ಲಿ.
ಧನ್ಯವಾದಗಳು ಸ್ನೇಹಿತರೆ. ಈ ಹಾಡು ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್, ಕಮೆಂಟ್ ಆ್ಯಂಡ್ ಶೇರ್ ಮಾಡಿ. ಈ ಹಾಡನ್ನು ನಾನು ರವಿಚಂದ್ರನ್ ಅವರು ನಟಿಸಿರುವ ಪುಟ್ಟನಂಜ ಅನ್ನುವ ಚಲನಚಿತ್ರದಿಂದ ಆಯ್ದುಕೊಂಡಿದ್ದೇನೆ. ಮುಂದಿನ ಹಾಡಿನಲ್ಲಿ ಸಿಗುತ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭ ದಿನ.